ಹಾಯ್, ಇವತ್ತು ನನ್ನ ಮಗಳು ಬೆಳ್ ಬೆಳಗ್ಗೆನೆ ಪಾತ್ರೆ ತೊಳಿತೀನಿ ಅಂತ ಬಂದಿದ್ದಾಳೆ. ನನಗೆ ಹೆಲ್ಪ್ ಮಾಡ್ತೀನಿ ಕಣಮ್ಮ ನಿನಗೆ ಅಂತ ಹೇಳ್ಬಿಟ್ಟು. ಮನೇಲಿ ಹೆಣ್ಮಕ್ಳು ಇರ್ಬೇಕು ಅನ್ನೋದು ಇದಕ್ಕೆ ಅಂತ ಅನ್ಸುತ್ತೆ. ತುಂಬಾ ಖುಷಿ ಆಯ್ತು ಅವಳು ಪಾತ್ರೆ ತೊಳಿತಿರೋದು ನೋಡಿ ನನಗೆ. ಇವತ್ತೊಂದು ಗೃಹಪ್ರವೇಶ ಇತ್ತು ಅಂತ ನಮ್ಮ ರಿಲೇಟಿವ್ದು ನಾವೆಲ್ಲ ರೆಡಿಯಾಗಿ ಹೊರಟ್ವಿ. ಅಲ್ಲೋಗಿ ಎಲ್ಲ ಸಿಕ್ಕಿದವ್ರನ್ನೆಲ್ಲ ಮಾತಾಡಿಸ್ಕೊಂಡು ದೇವ್ರನ್ನ ಕರ್ಸಿದ್ರು ಅವರು. ತುಂಬಾ ಚೆನ್ನಾಗಿ ಮಾಡಿದ್ರು ಗೃಹಪ್ರವೇಶ. ದೇವ್ರನ್ನ ಕರ್ಸಿರೋದ್ರಿಂದ ಒಂದೇ ತ ನಾಲ್ಕೈದು ದೇವ್ರ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಮತ್ತೆ ಮತ್ತೆ ನೋಡ್ಬೇಕು ಅನ್ಸ್ತಿತ್ತು ಆ ದೇವ್ರನ್ನ. ಅದರಲ್ಲೂ ರಂಗನಾಥ ಸ್ವಾಮಿ ಅಂತೂ ತುಂಬಾ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ಹ್ಮ್ ಸ್ವಾಮಿಗಳೆಲ್ಲ ಇದಾವೆ ನೋಡಿ. ಆ ಅಲ್ಲಿಂದ ನಾವು ಮನೆ ನೋಡೋಣ ಅಂತ ಹೇಳಿ ಮೇಲೆ ಹೋಗಿದ್ವಿ. ನಾನು ನನ್ನ ಮಗಳು ಮನೆ ನೋಡಕ್ಕೆ ಅಂತ ಹೇಳ್ಬಿಟ್ಟು. ಮೇಲೆಲ್ಲ ತುಂಬಾ ಚೆನ್ನಾಗಿತ್ತು. ಸುತ್ತಮುತ್ತ ತೋಟ, ವಾತಾವರಣ ನನಗೆ ತುಂಬಾ ಹಿಡಿಸ್ತು ಅದು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಆ ಥರ ಒಂದು ಮನೆ ಕಟ್ಸ್ಬೇಕು ಅಂತ ಇರುತ್ತೆ. ಅಂತ ಕಟ್ಸೋರ್ಗೆಲ್ಲ ನನ್ನ ಕಡೆಯಿಂದ ಆಲ್ the best. ನಮಗೂ ಆಸೆ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಮಗಳು ಮೇಲೆ ನಿಂತ್ಕೊಂಡು ಸುತ್ತ ನೋಡ್ತಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮತ್ತೆ ನಾವು ಕೆಳಗೆ ಬಂದು ದೇವ್ರ ದರ್ಶನ ಮಾಡಿ ಊಟಕ್ಕೆ ಹೋಗಿದ್ವಿ. ಊಟ ಒಬ್ಬಟ್ಟಿನ ಊಟ ಮಾಡಿಸಿದ್ರು. ಒಬ್ಬಟ್ಟಿನ ಊಟ ಮುಗಿಸ್ಕೊಂಡು ನಾನು ನಮ್ಮೂರಿಗೆ ಹೊರಟಿದ್ದೆ. ನಮ್ಮ ತಾಯಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬೇಕಾದ್ರೆ ದಾರಿಲಿ ತೋಟ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಯಾಕೆ ಅಂದ್ರೆ ಅದು ನಾವು ಊರಲ್ವಾ, ಅದಕ್ಕೋಸ್ಕರ. ನಾವು ಚಿಕ್ಕ ಹುಡುಗ ಆಡಿ ಬೆಳೆದಿದ್ದು ಎಲ್ಲ ಇಲ್ಲೇ ಅಲ್ವಾ, ಅದಕ್ಕೋಸ್ಕರ. ಮತ್ತೆ ಇಲ್ಲೆಲ್ಲ ಗದ್ದೆ ತೋಟ ನಮ್ದು ಇದೇನೆ, ಅದು ತುಂಬಾ ದೂರ ಇದೆ ಇಲ್ಲಿಂದ. ಆ ಗದ್ದೆ ಬಯಲ್ನ ನೋಡ್ದಾಗ ಅವರು ಗದ್ದೆ ಕುಯ್ದು ಕುಯ್ದ್ಮೇಲೆ ನಾವು ಶನಿವಾರ ಭಾನುವಾರ ಬಂದೆ ಇಲ್ಲೆಲ್ಲ ಹಸು ಮೇಯ್ಸಕ್ಕೆಲ್ಲ ಬರ್ತಾ ಇದ್ವಿ. ನಾವು ಹಸು ಎಮ್ಮೆ ಮೇಯ್ಸಕ್ಕೋಸ್ಕರ ಫ್ರೆಂಡ್ಸ್ ಎಲ್ಲ ಜೊತೆಲಿ ಬರ್ತಾ ಇದ್ವಿ. ಅವಾಗೆಲ್ಲ ಕಣ್ಣ ಮುಚ್ಚಾಲೆ ಆಟ, ಗೋಲಿ ಆಟ, ಹೀಗೆ ಏನೇನೋ ಆಟಗಳನ್ನ ಆಡ್ತಾ ಇದ್ವು. ಅದೆಲ್ಲ ಒಂದು ನೆನಪು, ತುಂಬಾ ಚೆನ್ನಾಗಿತ್ತು ಆ ನೆನಪು. ನೋಡ್ಬೋದು, ಇದೇ ಗದ್ದೆ ಬಯಲು. ಆ ಆಮೇಲೆ ಇಲ್ಲಿಂದ ಒಂದು ಕೊಳ ಇದೆ, ಅಲ್ಲಿ ನೀರ್ ಹರಿತಾ ಇರುತ್ತೆ ಯಾವಾಗ್ಲೂ ಗದ್ದೆಗೆ ಅಂತ. ಇಲ್ಲಿ ಆಡ್ಬೇಕಾದ್ರೆ ಕೈ ಕಾಲೆಲ್ಲ ಗಂಧೆ ಬರೋದು, ಆದ್ರೂ ನಾವು ಬಿಡ್ತಾ ಇರ್ಲಿಲ್ಲ ನೀರಲ್ಲಿ, ಅಷ್ಟು ಆಟ ಆಡಿದ್ವಿ ನೀರಲ್ಲಿ. ಇನ್ನು ಅದಾದ್ಮೇಲೆ ಇದು ದೇವಸ್ಥಾನ, ನಮ್ಮೂರ್ ದೇವಸ್ಥಾನ. ಇವತ್ತು ಒಂದು ಕಲ್ಯಾಣೋತ್ಸವ ಇದೆ, ಅದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ದಾರಿ ಉದ್ದಕ್ಕೂ ಲೈಟಿಂಗ್ಸ್ ಬಿಟ್ಟಿದ್ದಾರೆ ನೋಡಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನು ಕಟ್ಟಿಲ್ಲ, ಅದು ಅರ್ಧಂಬರ್ಧ ಮಾಡಿದ್ದಾರೆ. ಲೈಟಿಂಗ್ಸ್ ಮಾತ್ರ ಏಕ ಬಿಟ್ಟಿದ್ದಾರೆ, ಹೆಬ್ಬಾಗ್ಲುವರ್ಗುನು ಬಿಟ್ಟಿರ್ತಾರೆ. ಯಾಕೆಂದ್ರೆ ಅಲ್ಲಿಂದ ದೇವ್ರ ಮೆರವಣಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಕಲ್ಯಾಣ್ ಕಲ್ಯಾಣೋತ್ಸವ ಇದೆ, ಕರ್ತಿಮರಾಯ ಸ್ವಾಮಿ ಮತ್ತೆ ಲಕ್ಕಮ್ಮ ಅಂತ ಹೇಳ್ಬಿಟ್ಟು ಕಲ್ಯಾಣೋತ್ಸವ ಮಾಡ್ತಾರೆ ಇವತ್ತು. ತುಂಬಾ ಚೆನ್ನಾಗಿದೆ. ಇದನ್ನ ಮೂರು ವರ್ಷಕ್ಕೆ ಒಂದ್ಸಲ ಮಾಡ್ತಾರೆ. ಇದನ್ನ ಮಾಡೋದು ನೈಟ್ ಟೈಮು. ಇದಾದ್ಮೇಲೆ ನಾವು ಮನೆಗ್ ಬಂದ್ವಿ. ಮನೆಗ್ ಬಂದು ಸ್ವಲ್ಪ ರೆಸ್ಟ್ ತಗೊಂಡ್ವಿ. ರೆಸ್ಟ್ ತಗೊಂಡ್ಬಿಟ್ಟು ಸಂಜೆ ದೇವಸ್ಥಾನದ ಹತ್ರ ಹೋಗಿದ್ವಿ. ನಗಾರಿ ಬಡಿತಾ ಇದ್ರು ಅಂತ ಹೇಳ್ಬಿಟ್ಟು. ಯಾಕೆ ಅಂದ್ರೆ ಎಲ್ಲ ಕಲ್ಯಾಣೋತ್ಸವಕ್ಕೆ ಹೋಗಕ್ಕೆ ರೆಡಿ ಆಗ್ತಾ ಇದಾರೆ. ಒಬ್ರುನು ಬಾಯಿ ಬಿಡೋಂಗಿಲ್ಲ, ಯಾಕೆಂದ್ರೆ ಬಾಯಿಗೆ ಬಟ್ಟೆ ಕಟ್ಟಿದ್ದಾರೆ ನೋಡ್ರಿ. ಯಾಕೆ ಅಂದ್ರೆ ಉಸಿರು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಆ ತರ ಮಾಡಿದ್ದಾರೆ. ಅಲ್ಲಿ ಒಬ್ರು ಪೆಟ್ಟಿಗೆ ಓದ್ತಿದ್ದಾರೆ ನೋಡಿ. ಆ ತರ ಪೆಟ್ಟಿಗೆ ಓದ್ಕೊಂಡು ಹೋಗಿ ಅಲ್ಲಿ ಕೆಳಗಡೆ ಒಂದ್ ದೇವ್ರು ಬರುತ್ತೆ, ಅದನ್ನ ಎರಡನ್ನೂ ದೇವ್ರ ಕಲ್ಯಾಣೋತ್ಸವ ಮಾಡ್ಕೊಂಡು ರಾತ್ರಿ ಎಲ್ಲ ಕಳಸ ಹೊರ್ಸ್ಕೊಂಡು ಮೆರವಣಿಗೆ ಮಾಡ್ಕೊಂಡ್ ಬರ್ತಾರೆ. ಅದನ್ನ ವಿಡಿಯೋ ಆಮೇಲೆ ಮಾಡಿ ತೋರಿಸ್ತೀನಿ. ಇವ್ರಲ್ಲಿ ನಿಂತಿರೋರೆಲ್ಲ ನಮ್ಮ ಫ್ರೆಂಡ್ಸು. ಈ ದೇವ್ರು ಇದೆಯಲ್ಲ ಆ ಕಡೆಯಿಂದ ಲಕ್ಕಮ್ಮ, ಅದೇ ದೇವ್ರ ವಿವಾಹ ಇವತ್ತಿರೋದು. ಈ ಕಡೆದು ದೊಡ್ಡಮ್ಮ ಅಂತ ಗ್ರಾಮ ದೇವತೆ, ಅದು ಕೆಳಗಡೆ ದೇವಸ್ಥಾನ ಇದೆಯಲ್ಲ ಅದು. ಮತ್ತೆ ಕಲ್ಯಾಣೋತ್ಸವ ವಿಡಿಯೋದಲ್ಲಿ ನೋಡೋಣ. ಬಾಯ್.